Welcome back to my channel. ಇವತ್ತಿನ ವಿಡಿಯೋದಲ್ಲಿ ದೀಪಾವಳಿ ಹಬ್ಬ ತುಂಬ ಹತ್ರನೇ ಬರೋದ್ರಿಂದ ಈ ಹಬ್ಬಕ್ಕೆ ಬೇಕಾದಂಥ ಬಣ್ಣ ಬಣ್ಣದ ರಂಗೋಲಿಗಳನ್ನು ಹಾಗೂ ಡಿಸೈನರ್ ರಂಗೋಲಿ ಹಾಕುವ ಪ್ಲೇಟ್ಸು ಮತ್ತು ಡಬ್ಬಗಳನ್ನು ತೋರಿಸ್ತಾ ಇದ್ದೀನಿ. 12 ಪ್ಯಾಕ್ನಲ್ಲಿ ಇದು ನಿಮಗೆ Meesho ದಲ್ಲಿ ಅವೈಲೇಬಲ್ ಇದೆ, ಅಲ್ಲಿ ನೀವು ಕೊಂಡ್ಕೋಬೋದು. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ತುಂಬ ಅಫೋರ್ಡೇಬಲ್ ಪ್ರೈಸ್ನಲ್ಲಿ Meesho ನಲ್ಲಿ ಸಿಗ್ತಾ ಇದ್ದಾವೆ. ಯಾಕಂದರೆ Meesho ನಲ್ಲಿ ಸೇಲ್ ನಡೀತಾ ಇದೆ. ನೀವು ಏನೇ Meesho ನಲ್ಲಿ ತೊಗೊಂಡ್ರೂ ಕೂಡ 80% ಆಫ್ ಪ್ರೈಸ್ನಲ್ಲಿ ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದ್ದಾವೆ. ಸೊ ಔಟ್ ಆಫ್ ಸ್ಟಾಕ್ ಆಗೋಕ್ಕಿಂತ ಮುಂಚೆ ಇದನ್ನು ತೊಗೊಳ್ಳಿ. ಹಾಗೆ ನನ್ನ ಚಾನಲ್ಗೆ ಏನಾದ್ರು ಹೊಸಬ್ರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೀವು ಈ ರಂಗೋಲಿಗಳನ್ನು ಮನೆ ಹೊರಗೂ ಹಾಕ್ಬೋದು ಅಥವಾ ಲಕ್ಷ್ಮೀ ಪೂಜೆ ಎದುರುಗಡೆನೂ ಹಾಕ್ಬೋದು. ನೀವು ಎಲ್ಲ ಡೆಕೋರೇಟಿವ್ ಆಗಿ ದೀಪಾವಳಿ ಹತ್ತಿರ ಬಂತಲ್ಲ, ನೀವು ಹಾಲ್ನಲ್ಲಿ ಕೂಡ ಇದನ್ನು ಡೆಕೋರೇಟಿವ್ ಆಗಿ ಯೂಸ್ ಮಾಡ್ಕೋಬೋದು. ಈ ಥರ ರಂಗೋಲಿಗಳನ್ನು ಯಾವ ಥರ ನಾನು ತೊಗೊಂಡಿದ್ದೀನಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತೀನಿ ನೋಡಿ. ಇದು ಪರ್ಪಲ್ ಕಲರ್ನಲ್ಲಿದೆ, ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಈ ಥರ 12 ಪ್ಯಾಕ್ನಲ್ಲಿ ನಿಮಗೆ Meesho ನಲ್ಲಿ ಸಿಗ್ತವೆ. ನಾನು ಬೇರೆ ಬೇರೆ ಡಬ್ಬದಲ್ಲಿ ಈ ಕಲರ್ಸ್ಗಳನ್ನು ಹಾಕಿಟ್ಟಿದ್ದೀನಿ, ಇಲ್ಲಿ ನೋಡ್ತಾ ಇರ್ಬೋದು. ಇದು ಒಂಥರ ರಾಮ ಕಲರ್ನಲ್ಲಿ ಇದು ಇದೆ. ಆಮೇಲೆ ನೆಕ್ಸ್ಟ್ ಇದು ರೆಡ್ ಕಲರ್ನಲ್ಲಿದೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಆಮೇಲೆ ನೆಕ್ಸ್ಟು ಇನ್ನೊಂದು ತೋರಿಸ್ತೀನಿ ನೋಡಿ, ಇದನ್ನು ಕೂಡ ತುಂಬ ಚೆನ್ನಾಗಿದೆ, ಡಾರ್ಕ್ ಯೆಲ್ಲೋ ಕಲರ್ನಲ್ಲಿದೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ಕೂಡ light pink colour, dark pink ಕಲರ್ನಲ್ಲಿದೆ. Next ಇನ್ನೊಂದು ರೆಡ್ ಕಲರ್ನಲ್ಲಿದೆ. ತುಂಬ ಕ್ವಾಲಿಟಿ ವೈಸನ್ನು ತುಂಬ ಚೆನ್ನಾಗಿದೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ, ಇದು ಕೂಡ ಒಂಥರ ಡಾರ್ಕ್ ಲೈಟ್ ಪರ್ಪಲ್ ಕಲರ್ನಲ್ಲಿದೆ. ಇದೂ ನೇವಿ ಬ್ಲೂನಲ್ಲಿದೆ. ಆಮೇಲೆ ಇನ್ನೊಂದು ಡಾರ್ಕ್ ಬ್ಲೂನಲ್ಲಿ ಇದೆ, ತೋರಿಸ್ತಾ ಇರ್ಬೋದು, ನೋಡ್ತಾ ಇರ್ಬೋದು. ಆಮೇಲೆ ಇನ್ನೊಂದೂ ಯೆಲ್ಲೋ ಕಲರ್ನಲ್ಲಿದೆ. ಆಮೇಲೆ ನೆಕ್ಸ್ಟ್ ಇನ್ನೊಂದು ತೋರಿಸ್ತೀನಿ ನೋಡಿ, ಇದು ಡಾರ್ಕ್ ಗ್ರೀನ್ ಕಲರ್ನಲ್ಲಿದೆ. ಆಮೇಲೆ ಇನ್ನೊಂದು ನೆಕ್ಸ್ಟು ಇದೂ ಡಾರ್ಕ್ ಡಾರ್ಕ್ ಗ್ರೀನ್ ಕಲರ್ನಲ್ಲಿದೆ. ಇದು ಒಂಥರ ಚಾಕ್ಲೇಟ್ ಕಲರ್ನಲ್ಲಿದೆ ಇದು ಕೂಡ. ಆಮೇಲೆ ಇದು ಲೈಟ್ ಬ್ಲೂ ಕಲರ್ನಲ್ಲಿದೆ ಸ್ವಲ್ಪ. ಇದನ್ನು ಫುಲ್ ಪಿಂಕ್, ಡಾರ್ಕ್ ಪಿಂಕ್ ಕಲರ್ನಲ್ಲಿದೆ. ಇದನ್ನು ಸಹ ಲೈಟ್ ಆರೆಂಜ್ ಕಲರ್ನಲ್ಲಿದೆ ಇದು. ಆಮೇಲೆ ಡಾರ್ಕ್ ಬ್ಲೂ ಕಲರ್ನಲ್ಲಿದೆ. ಇಷ್ಟನ್ನು ತೋರಿಸ್ತಾ ಇದ್ದೀನಿ. ಇವು ನೀವು Meesho ನಲ್ಲಿ ತುಂಬ ಅಂದರೆ ತುಂಬ ಅಫೋರ್ಡೇಬಲ್ ಪ್ರೈಸ್ನಲ್ಲಿ ಸಿಗ್ತಾ ಇದ್ದಾವೆ ಮತ್ತು ಸೇಲ್ ಕೂಡ ನಡೀತಾ ಇರೋದ್ರಿಂದ ಇವು ಹಬ್ಬಕ್ಕೆ ನೀವು ತೊಗೋಬೋದು.
ನೆಕ್ಸ್ಟ್ ಇಲ್ಲಿ ರಂಗೋಲಿ ಹಾಕುವಂಥ ಡಿಸೈನರ್ ಡಬ್ಬಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಇದು ಕೂಡ ತುಂಬ ಡಿಸೈನರ್ ಕೂಡ ಎಷ್ಟು ಚೆನ್ನಾಗಿದೆ. ನೆಕ್ಸ್ಟ್ ಇನ್ನೊಂದು ಡಿಸೈನ ತೋರಿಸ್ತಾ ಇದ್ದೀನಿ. ಇದು ಕಮಲದ ಹೂ ಶೇಪ್ನಲ್ಲಿದೆ, ನೋಡ್ತಾ ಇರ್ಬೋದು. ಲೋಟಸ್ ಅಂತ ಹೇಳ್ತೀವಲ್ಲ, ಆ ಶೇಪ್ನಲ್ಲಿದೆ. ನೆಕ್ಸ್ಟ್ ಇನ್ನೊಂದು ಈ ಥರ ಡಿಸೈನಲ್ಲಿ ಇನ್ನೊಂದು ತೋರಿಸ್ತಾ ಇದ್ದೀನಿ. ಒಟ್ಟು ಇದು 16 ಪೀಸ್ನಲ್ಲಿ ಇದು ನಿಮಗೆ ಮೀಶೋನಲ್ಲಿ ಸಿಗುತ್ತೆ. ಇದು ಬೇರೆ ಥರ ಡಿಸೈನ್ ಇದೆ. ನೆಕ್ಸ್ಟ್ ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ಈ ಥರ ಡಿಸೈನ್ ಇದೆ. ಇದನ್ನು ಇನ್ನು ಎಲ್ಲಿ ಬೇಕಾದ್ರೂ ಯೂಸ್ ಮಾಡ್ಕೋಬೋದು. ಮನೆ ಹೊರಗಡೆ ಹಬ್ಬಗಳ ಬರ್ತಾ ಇರುವಾಗ ಇದನ್ನು ಯೂಸು ಮಾಡ್ಕೋಬೋದು. ಈ ಥರ ಡಿಸೈನ್ ಒಂದಿದೆ, ಈ ಥರ ಡಿಸೈನ್ ಒಂದಿದೆ. ಇವು ನೀವು ಬರೀ ದೀಪಾವಳಿಗೆ ಅಷ್ಟೇ ಅಲ್ಲ, ಯಾವ ಹಬ್ಬಗಳಿಗೂ ಕೂಡ ಇವುಗಳನ್ನ ಯೂಸ್ ಮಾಡ್ಕೋಬೋದು. ಇದು ಕೂಡ ರಂಗೋಲಿ ಫಿಲ್, ಇದರಲ್ಲಿ ರಂಗೋಲಿ ಹಾಕಿಬಿಟ್ಟು ಫಿಲ್ ಮಾಡ್ಕೋಬೋದು. ಯಾವುದೇ ರಂಗೋಲಿನ ಹಾಕಿಬಿಟ್ಟು ಒಳಗಡೆ ಎಲ್ಲ ಅದು ರಂಗೋಲಿನ ತುಂಬ್ತಿರಲ್ಲ, ಈ ಥರ ಫಿಲ್ ಮಾಡ್ಕೋದಕ್ಕೆ ಇದನ್ನು ಯೂಸ್ ಮಾಡ್ಕೋಬೋದು. ಆಮೇಲೆ ಇನ್ನೊಂದು ಥರನ ತೋರಿಸ್ತಾ ಇದ್ದೀನಿ. ಈ ಥರ ಬಾಟ್ಲುಗಳು ಕೂಡ ನಿಮಗೆ ಮೀಶೋನಲ್ಲಿ ಇವೆ ಅವೈಲೇಬಲ್ ಇದೆ. ತುಂಬ 165 ಏನೋ ಇದಕ್ಕೆ ನಾನು ಕೊಟ್ಟಿದ್ದೇನೆ. ಈ ಥರ 12 ಪೀಸಸ್ ಬರುತ್ತೆ. ನಾನು ಒಂದು ಪೀಸನ್ನು ಅಷ್ಟೇ ತೊಗೊಂಡಿದ್ದೀನಿ. ಇದರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ನ ಬಾಕ್ಸಲ್ಲಿ ಹಾಕಿರ್ತೀನಿ, ನೀವು ಅಲ್ಲಿಂದನೇ ಬಾಯ್ ಮಾಡ್ಬೋದು. ಇವು ಕೂಡ ಅಫೋರ್ಡೇಬಲ್ ಪ್ರೈಸ್ನಲ್ಲೇ ಅವೈಲೇಬಲ್. ಯಾವುದೇ ಹಬ್ಬಕ್ಕೂ ಕೂಡ ಇವುಗಳನ್ನು ನೀವು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿವೆ. ಈಗ ಪ್ಲೇಟ್ಸ್ಗಳನ್ನ ತೋರಿಸ್ತಾ ಇದ್ದೀನಿ, ನೋಡ್ತಾ ಇರೋ ಓಂ ಅಂತ ಬರೆದಿದೆ. ಇದನ್ನು ನೀವು ಪೂಜಾ ಎದುರುಗಡೆ ಕೂಡ ಹಾಕೋಬೋದು. ಎಷ್ಟು ಚೆನ್ನಾಗಿದೆ ನೋಡ್ತಾ ಇರ್ಬೋದು. ಇದರಲ್ಲಿ ರಂಗೋಲಿ ತುಂಬಿಟ್ಟು ಕೆಳಗಡೆ ಪ್ರೆಸ್ ಮಾಡಿದರೆ ಇದೇ ಡಿಸೈನ್ ಬೀಳುತ್ತೆ ಕೆಳಗಡೆ. ಓಂ ಶೇಪ್ನಲ್ಲಿದೆ ಇದು. ನೆಕ್ಸ್ಟ್ ಇದು ಸ್ವಸ್ತಿಕ್ ಶೇಪ್ನಲ್ಲಿದೆ. ನೀವು ಪೂಜಾಗಳಿಗೆ ಇವುಗಳನ್ನ ಯೂಸ್ ಮಾಡ್ಕೋಬೋದು. ಇದು ಕೂಡ ಬೇರೆ ದೀಪ, ಇದು ದೀಪದ ಶೇಪ್ನಲ್ಲಿದೆ. ಇದು ಒಂಥರ ಫ್ಲವರ್ ಡಿಸೈನಲ್ಲಿದೆ, ನೋಡ್ತಾ ಇರ್ಬೋದು ವಿಡಿಯೋದಲ್ಲಿ. ಇದು ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದರಲ್ಲಿ ರಂಗೋಲಿ ಹಾಕ್ಬಿಟ್ಟು ಕೆಳಗಡೆ ಪ್ರೆಸ್ ಮಾಡಿದರೆ ಇದೇ ಥರ ಡಿಸೈನ್ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಬರೆದಿದ್ದಾರೆ. ಈ ಡಿಸೈನ್ ಕೂಡ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಇದು ಕೂಡ. ಆಮೇಲೆ ನೆಕ್ಸ್ಟು ಇನ್ನೊಂದು ತೋರಿಸ್ತಾ ಇದ್ದೀನಿ ನೋಡಿ, ಇದು ಕೂಡ ತುಂಬ ಚೆನ್ನಾಗಿದೆ. ಇದರಲ್ಲಿ ರಂಗೋಲಿನ ಫಿಲ್ ಮಾಡಿಬಿಟ್ಟು ನಿಮಗೆ 4 ಎಳೆಗಳು ಬೇಕಾಗಿದ್ದರೆ 4 ಲೈನ್ಗಳು ಬೀಳ್ತವೆ, 4 ಅಥವಾ 5 ಲೈನ್ಗಳು ಬೀಳ್ತವೆ. ಬ್ಯಾಕ್ ಸೈಡ್ ತೋರಿಸ್ತಾ ಇದ್ದೀನಿ. ಈ ಥರ ಲೈನ್ಗಳನ್ನು ಒಂದೇ ಸರಿ ಎಳ್ಕೊಂಡು ಬಿಡ್ಬೋದು ನೀವು ಲೈನ್ಗಳನ್ನು. ಈಗ ಫ್ರಂಟ್ ಸೈಡು ತೋರಿಸ್ತಾ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ನೀವು ಪ್ರೆಸ್ ಮಾಡಿದರೆ ಮೇಲ್ಗಡೆ ಒಂದೇ ಎಳೆ ಬೇಕಾದರೆ ಒಂದೇ ಎಳೆ ಕೂಡ ರಂಗೋಲಿನ ಬಿಟ್ಕೋಬೋದು. ಇಲ್ಲಿ ನೋಡ್ತಾ ಇರ್ಬೋದು ನೋಡಿ, ಇಲ್ಲಿಂದ ರಂಗೋಲಿ ಬರುತ್ತೆ. ಆಮೇಲೆ ರಂಗೋಲಿನ ಯಾವ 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 ಕಡೆಯಿಂದ ಹಾಕ್ಬೇಕಂತ ಅದನ್ನು ತೋರಿಸ್ತೀನಿ. ಇಲ್ಲಿ ಓಪನ್ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಈ ಓಪನ್ ಮಾಡಿದ ತಕ್ಷಣ ಇದರಲ್ಲಿ ನೀವು ರಂಗೋಲಿಯನ್ನು ಹಾಕಿಬಿಟ್ಟು ನಿಮ್ಗೆ ಯಾವ ಥರ ಲೈನ್ಗಳು ಬೇಕೋ ಆ ಥರ ನೀವು ಎಳ್ಕೊಬೋದು. ತುಂಬ ಚೆನ್ನಾಗಿದೆ ಈ ಬಾಟ್ಲು ಕೂಡ. ಆಮೇಲೆ ಕಡಿಮೆ ಪ್ರೈಸ್ನಲ್ಲೂ ಕೂಡ ಇದೊಂದು ಮೀಶೋನಲ್ಲಿ ಸಿಕ್ಕಿದೆ ನನಗೆ. ಇದ್ರ ಲಿಂಕನ್ನು ಕೂಡ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ನೋಡ್ಬೋದು. ಕ್ವಾಲಿಟಿ ಕೂಡ ತುಂಬ ಚೆನ್ನಾಗಿದೆ. ಇದು ಪ್ಲಾಸ್ಟಿಕ್ ಮಟೀರಿಯಲ್ ಇರೋದ್ರಿಂದ ತುಂಬ ಚೆನ್ನಾಗಿದೆ. 4.2 ರೇಟಿಂಗ್ ಕೂಡ ಇದೆ. ಕಸ್ಟಮರ್ ರೆಸ್ಪಾನ್ಸ್ ಕೂಡ ಇದಕ್ಕೆ ಫೀಡ್ಬ್ಯಾಕು ಕೂಡ ತುಂಬಾ ಚೆನ್ನಾಗಿದೆ.
For more updates, subscribe to our channel, click the show links and enjoy watching the videos.